Adhya newsಗೆ ಸ್ವಾಗತ. ನಾನು ಸತೀಶ್ ಪವರ್. ಸರ್ಕಾರವು ವಿಕಲಚೇತನರಿಗೆ ತಾಲೂಕ್ ಪಂಚಾಯತ್ನ ಅನುಬಂಧಿತ ಯೋಜನೆಯಲ್ಲಿ ದ್ವಿಚಕ್ರ ವಾಹನಗಳನ್ನು ನೀಡ- ನೀಡಲಾಗುತ್ತಿದ್ದು, ವಿಕಲಚೇತನರು ಸ್ವಾವಲಂಬಿ ಬದುಕನ್ನು ರೂಪಿಸಿಕೊಳ್ಳಬೇಕು ಎಂದು ಶಾಸಕ ಬಸವರಾಜು ಶಿವಗಂಗಾ ಹೇಳಿದರು. ಸೋಮವಾರ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ತಾಲೂಕ್ ಪಂಚಾಯತ್ನ ಅನುಬಂಧಿತ ಯೋಜನೆಯಲ್ಲಿ ವಿಕಲಚೇತನರಿಗೆ ದ್ವಿಚಕ್ರ ವಾಹನಗಳನ್ನು ವಿತರಿಸಿ ಮಾತನಾಡಿ, ಇಂದು ಒಟ್ಟು ನಾಲ್ಕು ದ್ವಿಚಕ್ರ ವಾಹನಗಳನ್ನು ನೀಡಲಾಗುತ್ತಿದ್ದು, ಒಂದೊಂದು ವಾಹನದ ಬೆಲೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಗಳಾಗಿರ್ತದೆ. ಆ, ವಿಕಲಚೇತನರು ಈ ವಾಹನಗಳನ್ನು ಉತ್ತಮವಾದ ರೀತಿಯಲ್ಲಿ ಬಳಕೆ ಮಾಡಿಕೊಳ್ಬೇಕು, ಹಾಗೆ ಸರ್ಕಾರದ ಯೋಜನೆಗಳನ್ನು ಜನರು ಉತ್ತಮವಾದ ರೀತಿಯಲ್ಲಿ ಬಳಕೆ ಮಾಡಿಕೊಳ್ಬೇಕು ಅಂತ ಹೇಳಿ ಹೇಳಿದರು.
ಪಂಚಾಯತಿನ ಅನಿರ್ಬಂಧಿತ ಯೋಜನೆಯಡಿ ಅಂಗವಿಕಲರಿಗೆ ಈ ದಿನ ಕರ್ನಾಟಕ ಸರ್ಕಾರದ ವತಿಯಿಂದ ನಾಲ್ಕು ತ್ರಿಚಕ್ರ ವಾಹನವನ್ನು ಇವತ್ತು ವಿಧಾನಸಭಾ ಕ್ಷೇತ್ರವಾರು ಕೊಡ್ತಾ ಇದ್ದಾರೆ. ಈ ಒಂದು ವಾಹನ ಸುಮಾರು ಒಂದು ವೆಹಿಕಲ್ಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಬಾಳ್ತದೆ. ಈ ಒಂದು ಅಂಗವಿಕಲರ ಒಂದು ವಾಹನದಿಂದ ತಾವು ಸಹ ಸ್ವಾವಲಂಬಿಯಾಗಿ ಬದುಕಬಹುದು ಅನ್ನೋದನ್ನ ಸರ್ಕಾರ ಅವರಿಗೊಂದು ಪುನಶ್ಚೇತನವಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಒಂದು ವೆಹಿಕಲ್ ತಗೊಂಡಂತ ಪ್ರತಿಯೊಬ್ಬ ಫಲಾನುಭವಿಗೂ ಶುಭ ಕೋರ್ತಾ, ತಮ್ಮ ತಮ್ಮ ಕಾಲ್ ಮೇಲೆ ತಾವೇ ನಿಲ್ಬೇಕು ಅನ್ನೋ ಆಸೆ ಇತ್ತು, ಅದನ್ನ ನಮ್ಮ ಸರ್ಕಾರ ಈಡೇರಿಸಿದೆ. ನಮಗೆಲ್ಲ ಒಳ್ಳೇದಾಗ್ಲಿ ಅಂತ. ಬೇರೆದಕ್ಕೆ ಏನ್ ಮಾಡ್ಕೊಂತಾರೆ?
ಆಯ್ತಲ್ಲ ಬನ್ನಿ.
ಇದನ್ನು ಕುಡೀರಿ.